Hi, good morning everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಹಾಗಾಗಿ ಇನ್ನು ಬೆಳಗ್ಗೆನೇ ಇದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಕೂಡ ಬಿಟ್ಟಿದ್ದಾಯಿತು. ಇನ್ನು ರಂಗೋಲಿನ ಬಿಡೋದು ನಾನು ಅಪರೂಪ ಆಗಿರೋದ್ರಿಂದ ಸ್ವಲ್ಪ ಮರ್ತೋಗುತ್ತೆ, ಅಷ್ಟೊಂದು ನೀಟಾಗಿ ಕೂಡ ಬರಲ್ಲ. ಹಾಗಾಗಿ ಇವತ್ತು ಮೊಬೈಲ್ ನೋಡ್ಕೊಂಡು ಬಿಡ್ತಾಯಿದ್ದೀನಿ, ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಪರವಾಗಿಲ್ಲ ಅನ್ನಿಸ್ತು ನನಗೆ. ಇನ್ನು ಧನ್ವಿನೂ ಕೂಡ ಬಿಡ್ತೀನಿ ಅಂತ ಈಗಿನ ಎದ್ದು ಬಂದ್ಬಿಟ್ಟು ಫ್ರೆಶ್ ಅಪ್ ಕೂಡ ಆಗಿಲ್ಲ, ಹಾಗೆ ರಂಗೋಲಿ ಬಿಡ್ತಾ ಇದ್ದಾಳೆ. ಇನ್ನು ಅಲ್ಲಿ ಇಲ್ಲಿ ಬಿಟ್ಟು ಹಾಳು ಮಾಡ್ತಾಳೆ ಅಂತ ಒಂದು ಸೈಡಲ್ಲಿ ಬಿಡು ಅಂತ ಹೇಳ್ತಾ ಇದ್ದೀನಿ. ಇನ್ನು ಅವಳು ಬಂದು ಅವಳ ಫ್ರೆಂಡು ಊರಿಗೆ ಹೋದರೆ ಅವರಿಬ್ಬರು ಸೇರ್ಕೊಂಡು ಆಟ ಆಡ್ತಾ ಇರ್ತಾರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇನ್ನು ನಮ್ಮನೇಲಿ ಯಾವ ಥರ ಸಂಕ್ರಾಂತಿ ಹಬ್ಬನ ಆಚರಿಸ್ತೀವಿ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಇನ್ನು ಧನ್ವಿನೂ ಕೂಡ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಅವರ ಅಜ್ಜಿಗೆ ಹೆಲ್ಪ್ ಮಾಡಿಕೊಡ್ತಿದ್ದಾಳೆ ಪೂಜೆ ಮಾಡೋಕ್ಕೆ. ಇನ್ನು ಅವಳೆ ಎಲ್ಲ ಕುಂಕುಮ ಎಲ್ಲ ಇಟ್ಬಿಟ್ಟು ದೇವ್ರ ಫೋಟೋಗೆ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾಳೆ. ಇನ್ನೆಲ್ಲ ಒರೆಸ್ಬಿಟ್ಟು ರೆಡಿ ಮಾಡಿಕೊಟ್ಟಿದ್ದಾರೆ ನಮ್ಮತ್ತೆ. ಇನ್ನು ನಾನೇನಾದರೂ ಮಾಡ್ತಿದ್ರೆ ನಾನೇನು ಮಾಡೋಕ್ಕೆ ಬಿಡಲ್ಲ ಅವಳಿಗೆ, ಹಾಗಾಗಿ ಏನಾದರೂ ಮಾಡ್ಕೊಂಬಿಡ್ತಾಳೆ, ಹೇಟ್ ಮಾಡ್ಕೊಬಿಡ್ತಾಳೆ ದೀಪ ಏನಾರು ಹಚ್ಚಿಸುವಾಗ ಅಂತ. ಹಾಗಾಗಿ ಅವರ ಅಜ್ಜಿ ಜೊತೆ ಅವರೇನಾದರೂ ಮಾಡ್ತಿದ್ರೆ ಅವ್ರ ಜೊತೆ ಮಾಡೋಕೆ ಹೋಗೋದು, ಪರವಾಗಿಲ್ಲ ಹೆಲ್ಪ್ ಮಾಡಿಕೊಡ್ತಾಳೆ, ದೊಡ್ಡಳೆ ಅಲ್ವಾ ಹಾಗಾಗಿ. ಇನ್ನು ಇವತ್ತಿನ ತಿಂಡಿ ಬಂದು ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಹಾಗಾಗಿ ಎಲ್ಲರ ಮೇಲೂ ಅದೇ ಇರುತ್ತೆ ಇವತ್ತು. ಇನ್ನು ನಾನು ಬಂದು ಪೂಜೆ ಮಾಡೋವಾಗಿರಲಿಲ್ಲ, ಹಾಗಾಗಿ ನಾನು ಖಾರ ಪೊಂಗಲ್ನ ಮಾಡ್ತಾಯಿದ್ದೀನಿ. ಇನ್ನು ದೇವರಿಗೆ ಇಡೋಕ್ಕೆ ಸಿಹಿ ಪೊಂಗಲ್ ಬೇಕಾಗಿತ್ತು, ಹಾಗಾಗಿ ನಮ್ಮ ಅತ್ತೆನೇ ರೆಡಿ ಮಾಡ್ತಾರೆ ಅದನ್ನು. ಇನ್ನು ಪೊಂಗಲ್ಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಕೂಡ ತಿನ್ನಬೇಕು. ಇನ್ನು ಸಂಕ್ರಾಂತಿ ಹಬ್ಬ ಅಂದರೆ ಎಲ್ಲರಿಗೂ ಸ್ಪೆಷಲೇ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಳ್ಳು ಬೀರೋದು, ಹೆಣ್ಮಕ್ಳ ಕೈಲಿ ಎಳ್ಳು ಬೀರ್ಸೋದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕೂಡ ನಿನ್ನೆ ನೈಟೇ ಊರಿಗೆ ಬಂದಿದ್ದು. ಇನ್ನು ಎಳ್ಳು ಬೀರೆಲ್ಲ ಜೋರಾಗೆ ಮಾಡಿರ್ತಾರೆ ನಮ್ಮತ್ತೆ, ಮನೆಯಲ್ಲೇ ರೆಡಿ ಮಾಡೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ ಎಳ್ಳು ಬೀರೆಲ್ಲ. ಹಾಗಾಗಿ ಇನ್ನು ಅದನ್ನೆಲ್ಲ ಮಾಡಿಬಿಟ್ಟು ಎಳ್ಳು ಬೀರ್ಲಿಕ್ಕೆ ಹೋಗಲಿಲ್ಲ ಅಂದರೆ ಒಂಥರ ಸಮಾಧಾನ ಆಗಲ್ಲ. ಹಾಗಾಗಿ ನಿನ್ನೆ ನೈಟೇ ಕೂಡ ಬಂದಿದ್ದು. ಇನ್ನು ಇದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಹಬ್ಬನೂ ಕೂಡ ಮುಗಿಸಿ ಮತ್ತೆ ಸಂಜೆ ರಿಟರ್ನು ಬ್ಯಾಂಗ್ಳೂರಿಗೆ ಹೊರಡಬೇಕು. ಇನ್ನು ಟೆಸ್ಟ್ ಕೂಡ ನಡೀತಿದೆ ಅವಳಿಗೆ, ಹಾಗಾಗಿ ಇನ್ನೇನು ಪೂಜೆನೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಧನ್ವಿ ಹೆಂಗೆ ಅಂದರೆ ಪೂಜೆ ಮಾಡಿದ್ರೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ಇನ್ನು ಗಂಟೆ ಎಲ್ಲ ಇರುತ್ತಲ್ಲ, ಅದನ್ನು ಗಂಟೆ ಹೊಡ್ಕೊಂಡು ಪೂಜೆ ಮಾಡೋದಂದ್ರೆ ತುಂಬಾ ಇಷ್ಟ ಅವಳಿಗೆ. ಹಾಗಾಗಿ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಎಲ್ಲದನ್ನು ಅವಳೇ ಮಾಡ್ತಿದ್ದಾಳೆ. ಇನ್ನು ಹೆಂಗೆ ಅಂದ್ರೆ ಅವಳು ನನ್ನ ಹತ್ರ ಇದ್ದರೆ ನಾನು ಏನು ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಅಲ್ಲಿ ಊರಿಗೆ ಹೋದರೆ ಅಜ್ಜಿ ತಾತ ಎಲ್ಲ ಮುದ್ದು ಮಾಡ್ತಾರಲ್ಲ, ಹಾಗಾಗಿ ನಾವೇನು ಬೈಯಂಗಿಲ್ಲ, ಏನು ಮಾಡೋಂಗಿಲ್ಲ, ಅವ್ರ ಹತ್ರ ಹೋಗ್ಬಿಡ್ತಾಳೆ. ಹಾಗಾಗಿ ಇನ್ನು ಪೂಜೆನೂ ಕೂಡ ಅವಳೇ ಮಾಡ್ತಿದ್ದಾಳೆ. ಇನ್ನು ಹೊಸ ಡ್ರೆಸ್ ಬಂದು ಮುಂಚೆನೇ ಹಾಕು ಅಂತ ಹೇಳಿದೆ, ಅವಳು ಹಾಕ್ಕೊಂಡ್ಲಿಲ್ಲ, ತೊಗೊಬಂದಿದ್ದೆ ಆಲ್ರೆಡಿ. ಇನ್ನು ಫ್ರಾಕ್ ಅದು ಹಾಕೊಂಡು ಪೂಜೆ ಮಾಡು ಅಂದರೆ ಮಾಡಲಿಲ್ಲ. ಆಮೇಲೆ ನೆಕ್ಸ್ಟು ನಾನೇ ಹಾಕೊಬರ್ತೀನಿ ಅಂತ ಆಮೇಲೆ ಹೋಗಿ ಹಾಕೊಬಂದ್ಲು. ಇನ್ನೆಲ್ಲ ಡ್ರೆಸ್ಸೆಲ್ಲ ಹಾಕೊಂಬರೋಕ್ಕೂ ಚೆನ್ನಾಗಿ ಕಾಣುತ್ತೆ ವೀಡಿಯೋಗೆ ಅಂತ ಹೇಳ್ತಾನೆ ಇದ್ದೆ. ಇನ್ನು ಅವಳು ಕೇಳ್ತಾನೆ ಇರಲಿಲ್ಲ. ಆಮೇಲೆ ಹೋಗಿ ಅವಳೇ ಇಷ್ಟಪಟ್ಟು ಹಾಕೊಬಂದು. ಇವಳಿಗೆ ಹೆಂಗೆ ಅಂದರೆ ಧನ್ವಿಗೆ ಸ್ವಲ್ಪ ಚುಚ್ಚೋ ಡ್ರೆಸ್ಗಳೆಲ್ಲ ಸ್ವಲ್ಪ ಕಂಫರ್ಟಬಲ್ ಆಗಲ್ಲ, ಇಷ್ಟಪಡಲ್ಲ ಅವಳು. ಹಾಗಾಗಿ ಇನ್ನು ಸಕ್ಕರೆ ಹೆಚ್ಚು ಎಳ್ಳು ಬೇರೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಇನ್ನು ಅವಳ ಕೈಲೂ ಕೂಡ ಹೇಳಿಸ್ತಾ ಇದ್ದೀನಿ ಸಂಕ್ರಾಂತಿ ಹಬ್ಬದ ವಿಶ್ನ ಹೇಳು ಅಂತ.
ಸಂಕ್ರಾಂತಿ ಹಬ್ಬದ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯದು ಮಾತಾಡಿ.
ಆಮೇಲೆ ಇಟ್ಕೊಂಡ್ರೆ ಆಯ್ತು ಬಿಡಿ. ಹೋಗಲ್ಲ ದೇವ್ರಿಗೆ ಇಡು. ಜಾಗ ಐತಲ್ಲ, ಹೂವು ಸೈಡ್ ಮಾಡಿ ಇಡು.
ಬಲಕಲ್ಲ ಹಾಕೊಂಡು. ಹೂವು ಮಾಡ್ಸೋಣ.
ಉದ್ದ ಡ್ರೆಸ್ ಹಾಕಿದ್ರೆ ಏನಂದರೆ ಸ್ವಲ್ಪ ಓಡಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಅಷ್ಟೇ. ಇದೇನು ಅಷ್ಟು ಲೆಂತಿಯಾಗಿ ಏನಿರಲಿಲ್ಲ, ಕರೆಕ್ಟಾಗಿತ್ತು. ಹಾಗಾಗಿ ಪರವಾಗಿಲ್ಲ, ಇವತ್ತು ಇಷ್ಟಪಟ್ಟು ಹಾಕ್ಕೊಂಡ್ಲು. ಹಾಗಾಗಿ ಏನು ಬಿಚ್ಚು ಅಂತ ಏನು ಹಿಂಸೆ ಕೊಡಲಿಲ್ಲ. ಇನ್ನೇನು ಪೂಜೆನೂ ಕೂಡ ಎಲ್ಲ ಮುಗೀತು. ಇನ್ನು ಅವರಪ್ಪ ಬಂದಿರಲಿಲ್ಲ, ಹಾಗಾಗಿ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದಾಳೆ, ನಾನೇ ಪೂಜೆ ಮಾಡಿದ್ದೀನಿ ಇವತ್ತು ನೋಡು ಅಂತ. ಇನ್ನೇನು ಟಿಫನು ಕೂಡ ರೆಡಿಯಾಗಿದೆ. ಪೊಂಗಲು, ಖಾರ ಪೊಂಗಲು, ಸಿಹಿ ಪೊಂಗಲು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು, ಖಾರ ಪೊಂಗಲು, ಸಿಹಿ ಪೊಂಗಲು. ಹಾಗಾಗಿ ಇನ್ನೇನು ಟಿಫನ್ ಕೂಡ ತಿನ್ಕೋಬೇಕು. ಇನ್ನು ಊರ ಕಡೆ ಅಂದಮೇಲೆ ಅಕ್ಕಪಕ್ಕದ ಮನೆ ಪರಿಚಯದವರು ಮಾತಾಡಿದವರು, ಅವ್ರ ಮನೇಲಿ ಏನೋ ಅಡುಗೆ ಮಾಡಿರ್ತಾರೆ, ನಮ್ಮ ಮನೆಗೆ ಕೊಡ್ತಾರೆ. ನಾವೇನು ಮಾಡಿರ್ತೀವಿ ಅವ್ರ ಮನೆಗೂ ಕೊಡ್ತೀವಿ. ಅವ್ರ ಮನೇಲಿ ಪಕ್ಕದ ಮನೇಲಿ ಬಂದು ಪಲಾವು ಮತ್ತು ಪೊಂಗಲ್ಲು, ಉದ್ದಿನವಡೆ ಯಾವಾಗಲೂ ಮಾಡ್ತಾರೆ ಅವರು. ಅವರು ಕೂಡ ಕೊಟ್ಟಿದ್ದರು, ನಾವು ಕೂಡ ಕೊಟ್ಟಿದ್ವಿ. ಇನ್ನು ಟಿಫನ್ ಎಲ್ಲ ತಿನ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಪೊಂಗಲ್ಲು. ಇನ್ನು ನನಗೆ ಹೊರಗಡೆ ಕೂತ್ಕೊಂಡು ಊಟ ಮಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಅಲ್ಲಿ ಹೋದರೆ ನಾನು ಹೊರಗಡೆನೇ ಕೂತ್ಕೊಂಡು ಊಟ, ಇನ್ನು ಊರಿಗೆ ಹೋದರೆ ಸ್ವಲ್ಪ ಆಚೆನೇ ಕೂತ್ಕೊಂಡು ಊಟ ಮಾಡೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಇನ್ನು ಟಿಫನ್ ಎಲ್ಲ ಆಯಿತು, ಹಾಗಾಗಿ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ನಮಗೆ ಬಂದು ಟೀ ಮತ್ತು ನಮ್ಮ ಅತ್ತೆ ಬಂದು ಕಾಫಿ ಮಾಡ್ಕೊಡೋಣ ಅಂತ. ಅವರು ಟೀ ಎಲ್ಲ ಕುಡಿಯಲ್ಲ, ಅವರಿಗೆ ಕಾಫಿನೇ ಯಾವಾಗ್ಲೂ. ಹಾಗಾಗಿ ಅವ್ರಿಗೂ ಮಾಡಿಕೊಟ್ಬಿಟ್ಟು ಇನ್ನು ನಾವು ಕುಡಿದ್ಬಿಟ್ಟು ನೆಕ್ಸ್ಟ್ ಏನು ಕೆಲಸ ಇದೆ ಅದನ್ನು ಮಾಡ್ಕೋಬೇಕು. ಇನ್ನು ಯಾರೆಲ್ಲ ಮನೆಯಲ್ಲೇ ಎಳ್ಳು ಬೆಲ್ಲ ಪ್ರಿಪೇರ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ ಹೇಳಿ. ಇನ್ನು ಮನೆಯಲ್ಲೇ ಎಳ್ಳು ಬೆಲ್ಲ ಎಲ್ಲ ಪ್ರಿಪೇರ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಆಚೆಯಿಂದ ತಂದಿದ್ದು ಅಷ್ಟು ಚೆನ್ನಾಗಿರಲ್ಲ, ಮತ್ತು ಅದರಲ್ಲೆಲ್ಲ ಕಲರ್ ಕಲರ್ ಕಾಡ ಎಲ್ಲ ಹಾಕಿರ್ತಾರಲ್ಲ, ಅಷ್ಟು ಇಷ್ಟ ಆಗಲ್ಲ ತಿನ್ನೋಕ್ಕೆ. ಮನೆಯಲ್ಲೇ ಮಾಡಿದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇನ್ನು ನಮ್ಮ ಮನೇಲಿ ನಮ್ಮ ಅತ್ತೆನೇ ಎಲ್ಲ ಪ್ರಿಪೇರ್ ಮಾಡೋದು, ಸಕ್ಕರೆ ಹೆಚ್ಚು ಮತ್ತು ಎಳ್ಳು ಬೆಲ್ಲ ಎಲ್ಲ. ಇನ್ನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಕೋಡ್ಬಳೆ ಮಾಡೋಣ ಅಂತ ಅಂದರು. ಹಾಗಾಗಿ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಹಾಕ್ಬಿಟ್ಟು ಹುರಿತಾ ಇದ್ದೆ. ಫಸ್ಟು ಚಿರೋಟಿ ರವೆ ಮತ್ತು ಅಕ್ಕಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟ್ ಈ ಕಡೆ ಅದಕ್ಕೆ ತುಪ್ಪ ಬೇಕಲ್ಲ, ತುಪ್ಪ ಮತ್ತು ಎಣ್ಣೆನೂ ಸೇರಿಸ್ಬಿಟ್ಟು ಬಿಸಿ ಮಾಡಿ ಅದರೊಳಗೆ ಸೇರಿಸ್ತಾ ಇದ್ದೀನಿ. ಇನ್ನು ಅದಕ್ಕೆ ಖಾರ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಸೇರಿಸ್ಕೊಂಡು ತುಪ್ಪ ಕಾಯಿಸಿರೋದನ್ನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ನೀರು ಹಾಕಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆನಾದರೂ ಇಡಬೇಕು. ಒಂದು ಅರ್ಧ ಕಾಲು ಗಂಟೆನಾದರೂ ಆಗುತ್ತೆ. ಅದು ರವೆ ಹಾಕಿರೋದ್ರಿಂದ ಸ್ವಲ್ಪ ನೆನಿಬೇಕಲ್ಲ, ಹಾಗಾಗಿ ನಾನು ಮಿಕ್ಸ್ ಮಾಡಿಬಿಟ್ಟು ಎತ್ತಿಡಬೇಕು. ಫಸ್ಟ್ ಇದು ತುಪ್ಪ ಬಿಸಿ ಹಾಕಿರೋದ್ರಿಂದ ಕೈಗೆ ಹಾಕೋಕ್ಕಾಗಲ್ಲ. ಇನ್ನು ಧನ್ವಿ ಬಂದು ಅವ್ರ ತಾತನ ಜೊತೆ ಹೋಗ್ಬಿಟ್ಟು ಮೆಹಂದಿ ತೊಗೊಬಂದಿದ್ದಾಳೆ. ಅವಳಿಗೆ ಮೆಹಂದಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಇನ್ನು ಸ್ಕೂಲಿಗೆಲ್ಲ ಜಾಸ್ತಿ ಹಾಕೊಂಡು ಹೋಗಂಗಿಲ್ವಲ್ಲ, ಹಾಗಾಗಿ ಇಲ್ಲಿ ಬಂದಾಗ ಅವ್ರ ತಾತನ ಕೈಲಿ ತೊಗೊಸ್ಕೊಂಡಿದ್ದಾಳೆ. ನನಗೆ ಹಾಕು ಅಂತ ಹೇಳ್ತಿದ್ಲು. ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ರಿಂದ ಹಾಕೋಕ್ಕಾಗ್ತಿರ್ಲಿಲ್ಲ.
ಇನ್ನು ಪಕ್ಕದ ಮನೇಲಿ ಹೋಗಿ ಹಾಕಿಸ್ಕೊಬಂದಿದ್ದಾಳೆ. ಇನ್ನು ಏನೇನು ತೊಗೊಂಡು ಹೋಗಬೇಕು ಅದನ್ನೆಲ್ಲ ಪ್ಯಾಕ್ ಮಾಡಿ ಆಲ್ರೆಡಿ ಇಟ್ಟಿದ್ದಾರೆ. ಅವರೆಕಾಯಿ ಎಲ್ಲ ತಂದಿದ್ರು, ಅಲ್ಲಿ ಸ್ವಲ್ಪ ಚೆನ್ನಾಗಿರೋ ಸಿಕ್ಕಿತ್ತು, ಹಾಗಾಗಿ ಒಂದು 2 kg ಅಷ್ಟು ತೊಗೊಬಂದಿದ್ರು. ಅದನ್ನು ಕೂಡ ತೊಗೊಂಡು ಹೋಗಬೇಕು. ಇನ್ನು ನಾನು ಕೋಡ್ಬಳೆಗೆ ಫಸ್ಟು ಕಲಸಿಟ್ಬಿಟ್ರೆ ಅದು ನೆನೆಯೋಕ್ಕೆ ಸರಿಯಾಗಿಬಿಡುತ್ತೆ ಅಂತ ಅದನ್ನು ಫಸ್ಟು ಮಿಕ್ಸ್ ಮಾಡಿ ಎತ್ತಿಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಇದನ್ನು ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ಟು ಸ್ವಲ್ಪ ಇನ್ನು ಮಧ್ಯಾಹ್ನ ಅಡುಗೆಗೂ ರೆಡಿ ಮಾಡಬೇಕು. ಇವತ್ತು ಇನ್ನು ಮಧ್ಯಾಹ್ನ ಅಡುಗೆಗೆ ಅವರೆಕಾಳು ಸಾಂಬಾರು ಮಾಡೋದು ಅಂತ. ಇನ್ನು ನಮಗೆ ಹೋಗೋಕ್ಕೆ ಸಂಜೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಸಂಜೆ ಒಂದು ಸ್ವಲ್ಪ ಬೇಗ ಹೊರಟ್ರೂ ಬೇಗ ಹೋಗ್ಬೋದು. ಹಾಗಾಗಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಅವರೆಕಾಳು ಮಸಾಲೆ ಸಾಂಬಾರು ಮಾಡ್ತಾಯಿರೋದು. ಹಾಗಾಗಿ ಶುಂಠಿ, ಬೆಳ್ಳುಳ್ಳಿ, ಕಾಯಿ ತುರಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಲವಂಗ ಪೌಡರ್ ಮಾಡಿಟ್ಕೋತಾರೆ ಇಲ್ಲಿ ಯಾವಾಗಲೂ. ನಮಗೆ ಅದೇ ರೂಢಿಯಾಗಿದೆ. ಎನಿ ಟೈಮ್ ಪೌಡರ್ ಮಾಡಿಟ್ಬಿಡ್ತಾರೆ ಚಕ್ಕೆ ಲವಂಗದ ಪುಡಿ, ಹಾಗಾಗಿ ನಾವು ಅದನ್ನೇ ಹಾಕೋದು. ಇನ್ನು ಅದಕ್ಕೂ ಕೂಡ ರೆಡಿ ಮಾಡಿಟ್ಬಿಟ್ಟು ಸಾಂಬಾರಿಗೆ ಇಟ್ಬಿಟ್ರೆ ಅದ್ರ ಪಾಡಿಗೆ ಅದು ಆಗಿಬಿಡುತ್ತೆ. ಆಮೇಲೆ ನೆಕ್ಸ್ಟು ನಾವು ಕೋಡ್ಬಳೆ ಮಾಡ್ಲಿಕ್ಕೆ ಸರಿ ಆಗುತ್ತೆ ಅಂತ ಇನ್ನು ಮಿಕ್ಸಿಗೆ ಎಲ್ಲ ಖಾರ ರುಬ್ಬಿಟ್ಟು ಇನ್ನೇನು ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಸಾಂಬಾರಿಗೆ ಇಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಈ ಕಡೆ ಕೋಡ್ಬಳೆ ಕೂಡ ರೆಡಿ ಮಾಡ್ತಿದ್ದಾರೆ. ನಾನು ಆಲ್ರೆಡಿ ಅಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇನ್ನೇನು ಕೋಡ್ಬಳೆನೂ ಕೂಡ ಬೇಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಆದಷ್ಟು ಇಂಥ ಐಟಮ್ಗಳೆಲ್ಲ ಮನೆಯಲ್ಲೇ ಮಾಡೋದಕ್ಕೆ ನಮ್ಮ ಅತ್ತೆ ತುಂಬಾ ಇಷ್ಟಪಡ್ತಾರೆ. ನಾವು ಹೋದಾಗ ಅವರೊಬ್ಬರಿಗೆ ಮಾಡಲಿಕ್ಕಾಗೋದಿಲ್ವಲ್ಲ, ಹಾಗಾಗಿ ಇಬ್ಬರೂ ನಾನು ಹೋದಾಗ ಇಬ್ಬರೂ ಕೂಡ ಸೇರಿ ಮಾಡ್ತೀವಿ. ಇನ್ನೇನು ಮಕ್ಕಳಿಗೋಸ್ಕರನೇ ಮಾಡೋದವರು. ಇನ್ನು ಇವ್ರು ಹೋಗಿ ಮೆಹಂದಿನೂ ಕೂಡ ಹಾಕಿಸ್ಕೊಬಂದಿದ್ದಾರೆ. ಇವರಿಬ್ಬರು ಕ್ಲೋಸ್ ಫ್ರೆಂಡ್, ಅಲ್ಲಿ ಹೋದಾಗೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಿರ್ತಾರೆ. ಹಾಗಾಗಿ ಈ ಸರಿನೂ ಕ್ರಿಸ್ಮಸ್ಸಿಗೆ ರಜೆ ಕೊಟ್ಟಾಗ ಅಲ್ಲಿಗೆ ಹೋಗಿದ್ಲು. ಇನ್ನು ಕೋಡ್ಬಳೆ ಎಲ್ಲ ಬೇಯಿಸಿ ಆಯಿತು. ಇನ್ನೇನು ಊಟನೆಲ್ಲ ಮುಗಿಸ್ಕೊಂಡು ಇನ್ನು ಎಳ್ಳು ಬೀರಬೇಕಲ್ಲ, ಹಾಗಾಗಿ ಅವಳನ್ನು ಕೂಡ ರೆಡಿ ಮಾಡಿ ಎಳ್ಳು ಬೀರಲಿಕ್ಕೆ ಎಲ್ಲ ತುಂಬಿ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀವಿ. ಇನ್ನು ಮುಂಚೆನೇ ಸ್ವಲ್ಪ ದೃಷ್ಟಿನೂ ಕೂಡ ತೆಗ್ದಾಕ್ತಿದ್ರು, ಇಲ್ಲಿ ಬಂದರೆ ಅಷ್ಟೊಂದೆಲ್ಲ ನೀಟಾಗಿ ತೆಗ್ದಾಕೋಕ್ಕಾಗಲ್ಲ ಅಂತ. ಇನ್ನು ಊರಿಗೆ ಹೋದರೆ ಹೆಂಗೆ ಅಂದರೆ ಇಲ್ಲಿ ಮನೆಯೊಳಗೆ ಇರ್ತಾಳೆ, ಇನ್ನು ಆಚೆ ಹೋದರೆ ಅಲ್ಲೆಲ್ಲ ಚೆನ್ನಾಗಿ ಕುಣಿತಾ ಇರ್ತಾಳೆ, ಸ್ವಲ್ಪ ದೃಷ್ಟಿ ಆದಂಗೆ ಆಗಿಬಿಡುತ್ತೆ ಅವಳಿಗೆ. ಹಾಗಾಗಿ ಇನ್ನು ಹೋಗ್ಬಿಟ್ಟು ಎಲ್ಲಾರ ಬೀರ್ಬಿಟ್ಟು ಬರಬೇಕು. ಎಳ್ಳು ಬೀರ್ಬಿಟ್ಟು ಬಂದು ಇನ್ನು ನೆಕ್ಸ್ಟು ನಾವು ಒಂದು ಇವಾಗ ಟೈಮ್ ಬಂದು 3 o'clock ಏನೋ ಆಗಿದೆ. ಎಳ್ಳು ಬೀರ್ ಬಂದ್ಬಿಟ್ಟು ಇನ್ನೇನು ಹೊರಡಬೇಕು. ಊಟ ಎಲ್ಲ ಆಲ್ರೆಡಿ ಆಯಿತು. ಇನ್ನು ನೋಡಿ ಅವಳು ಪೋಸ್ ಹೇಗೆ ಕೊಡ್ತಿದ್ದಾಳೆ ಅಂತ.
ಹ್ಯಾಪಿ ಮಕರ ಸಂಕ್ರಾಂತಿ.
ಆ ಡ್ರೆಸ್ಸು ಕೂಡ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಡ್ರೆಸ್ಸು.
ಎಳ್ಳು ಬೆಲ್ಲ ತಿಂದು ಒಳ್ಳೆಯದು ಮಾತಾಡಿ.
ಇನ್ನೇನು ನಾವು ಕೂಡ ಬ್ಯಾಂಗ್ಳೂರಿಗೆ ರಿಟರ್ನ್ ಹೊರಟಿದ್ದೀವಿ. ಇನ್ನು ಅವಳಿಗೆ ಹೊರಡ್ತು ಅಂದರೆ ಏನಾದ್ರು ಕೊಡಿಸ್ಲೇಬೇಕು. ಇನ್ನು ಅಲ್ಲೇನು ತಕ್ಕೊಡೋಕ್ಕಾಗಲಿಲ್ಲ ಅವ್ರ ತಾತಗೆ, ಹಾಗಾಗಿ ದುಡ್ಡು ಕೊಟ್ಟರು ಏನಾದ್ರು ತಿಕ್ಕೊಡು ಅಂತ. ಇವಳು ಬಿಡಬೇಕಲ್ಲ, ಇನ್ನೇನು ಬಸ್ ಸ್ಟ್ಯಾಂಡಿಗೆ ಹೋದ ತಕ್ಷಣ ಎಲ್ಲ ತೆಗೆಸ್ಕೊಂಡು ಆಮೇಲೆ ಕೂತ್ಕೊಳ್ಳೋದಿಲ್ಲ ಅಂದರೆ ಅದ್ರೊಳಗೆ ಬಸ್ ಒಳಗೆ ಸುಮ್ಮನೆ ಕೂರ್ಲಿಕ್ಕೆ ಬಿಡಲ್ಲ. ಇನ್ನು ಎಳ್ಳುಬೇರೆಲ್ಲ ತೊಗೊಂಡಿದ್ರಲ್ಲ, ಹಾಗಾಗಿ ಅದನ್ನು ಕೂಡ ತಿಂತಾ ಇದ್ದಾಳೆ. ಇನ್ನು ಏನು ತೊಗೊಂಡಿರ್ತೀವಿ ಅದು ತಿಂದು ಮುಗ್ಸೋ ತನಕ ಅವಳಿಗೆ ಸಮಾಧಾನನೇ ಆಗಲ್ಲ. ಸ್ವಲ್ಪ ಈಗಂತೂ ಕಿತಾಪತಿ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದಾಳೆ. ಇನ್ನು ಎಳ್ಳುಬೇರೆಲ್ಲ ತಿಂದು ಮುಗಿಸ್ಬಿಟ್ಟು ಮಲ್ಕೊ ಅಂತ ಹೇಳ್ತಾ ಇದ್ದೀನಿ. ಬೆಳಗಿಂದ ಊರಿಗೆ ಹೋದರೆ ಚೆನ್ನಾಗಿ ಕುಣ್ದಿರ್ತಾಳೆ, ಸ್ವಲ್ಪ ಟಯರ್ಡ್ ಆದಂಗೆ ಆಗಿರುತ್ತೆ. ಮಲಗು ಮಲಗು ಅಂತ ಹೇಳಿದ್ರೆ ಮಲಗೋದೇ ಇಲ್ಲ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಇರುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.